ಪಾರ್ವತಿ, ಎಷ್ಟೊಂದು ರುಚಿಕರವಾಗಿದೆ ಇವತ್ತಿನ ಊಟ.
ಬಂದ ಜಯಸಿಂಹ ಜಯಸಿಂಹ ಬಂದ ಜಯಸಿಂಹ.
ಶಿವರಾಮ್, ಊಟ ಮಾಡುವುದು ನಿಲ್ಲಿಸು.
ಯಾಕಣ್ಣ ನಿನ್ನ ಬಾಯಿಯಲ್ಲಿ ಇಂಥ ಮಾತು?
ಇದು ಯಾರ ಮನೆ ಅನ್ನ ಅಂತ ತಿಳಿದು ಈ ಪರದೇಶಿ ಬಡ ಬಿಕಾರಿ ಹೆಣ್ಣಿನ ಕೈಯಿಂದ ಊಟ ಮಾಡುತ್ತಿರುವೆ?
ಯಾಕಣ್ಣ ಈ ಮಾತು ನನಗಾಗಿಯೇ?
ನೀ ಹಿಡಿದ ಕೈ ತುತ್ತಿಗಾಗಿ ನೀ ಈ ಕುಳಿತ ಜಾಗ ನಂದು. ಮರ್ಯಾದೆಯಿಂದ ಈ ತಾಟ್ ಕೈ ಬಿಡುದೇ.
ಅಣ್ಣ!
ಅಣ್ಣ ಎಂದು ಇನ್ನೊಂದು ಸಾರಿ ಬೊಗಳಿದರೆ ನಿನ್ನ ಕಣ್ಣು ಕಿತ್ತಿ ಬಿಟ್ಟೆನು. ಯಾರನ್ನು ಕೇಳದೆ ಹೇಳದೆ ನೀ ಎಂದು ಈ ಪರದೇಶಿ ಹೆಣ್ಣಿನ ಕೈ ಹಿಡಿದು ಅಂದೇ ನನ್ನ ನಿನ್ನ ಋಣ ಸಂಬಂಧ ಹರಿದು ಹೋಗಿದೆ. ಮರ್ಯಾದೆಯಿಂದ ನೀವರ ಕೊಳೆಗೆ ಕಟ್ಟಿದ ತಾಳಿ ನನ್ನ ಎದೆಗೆ ಹರಿದು ಕೈ ಬಿಡು ಮರ್ಯಾದೆಯಿಂದ.
ಯಾಕ್ರು ಏನಿದೆಯಲ್ಲ ಚೆಲ್ಲಿದ ಅನ್ನದಗಳು ತಾಟೇಕೆ ಹೀಗೆ ಬಿದ್ದಿದೆ?
ಏನಿಲ್ಲ, ಈ ಮನೆಯಲ್ಲಿ ಯಾವ ಗಲಾಟೆನೂ ನಡೆದಿಲ್ಲ. ನಾನೇ ಊಟ ಮಾಡುತ್ತಿದ್ದಾಗ ತಾಟು ಕೈ ಜೇರಿ ಕೆಳಗೆ ಬಿತ್ತಣ್ಣ.
ಸುಳ್ಳು, ಈ ತಾಟನ್ನು ನಾನೇ ಒತ್ತು ಕೆಡವಿದ್ದೇನೆ.
ಯಾಕೋ ಹೀಗೇಕೆ ಮಾಡಿದಿ?
ಬೆಲೆ ಬಾಳುವ ನನ್ನ ಕೊಳೆಯಿಂದ 5 ತೊಲೆ ಚಿನ್ನದ ಸರ ಕದ್ದಿದ್ದಾನೆ, ಅದಕ್ಕೆ.
ಅಣ್ಣ, ನಿನ್ನ ಚಿನ್ನದ ಸರವನ್ನು ನಾನು ಕದ್ದೀನಿ.
ಕದ್ದವನು ನೀನಿರದಿದ್ದರೆ ನನ್ನ ಚಿನ್ನದ ಸರ ನಿನ್ನ ಕೊಳಲಿ ಏಕೆ ನೇತಾಡುತ್ತಿದೆ? ಅಣ್ಣ, ನೋಡವನ ಕೊರಳಲ್ಲಿ.
ಏಕಣ್ಣ, ಸುಳ್ಳಿನ ಮೇಲೆ ಸುಳ್ಳು ಹೇಳಿ ಅಣ್ಣನ ಮನಸ್ಸು ನೋಸ್ತಾ ಇದೆಯಾ? ಮೊನ್ನೆ ನೀನೆ ಶಿವರಾತ್ರಿ ನಿಮಿತ್ತ ನಿನ್ನ ಕೊರಳಿಗೆ ಹಾಕುವಂತ ಕೊಟ್ಟ ಸರವನ್ನು ಈಗ ಸರಕದ್ದ ಕಳ್ಳನೆಂದು ಹೇಳುತ್ತಿದೆಯಲ್ಲ, ಇದ್ಯಾವ ನ್ಯಾಯ?
ನ್ಯಾಯ
ನ್ಯಾಯ.
ನ್ಯಾಯ ಇದು ನ್ಯಾಯ ಅನ್ಯಾಯ ವಿಚಾರ ಮಾಡಲು ಇದೇನು ಕೋರ್ಟ್ ಎಂದು ತಿಳಿದಿರಲೇ ಮೂರ್ಖ. ಇದನ್ನು ಕದ್ದು ಈ ಬಡಬಿಗಾರಿ ಹೆಣ್ಣಿಗೆ ಕೊಡಬೇಕೆಂದು ಹೊಂಚು ಹಾಕಿ ಈ ತಪ್ಪು ಮುಚ್ಚುವುದಕ್ಕಾಗಿ ಈ ನಾಟಕ ಆಡುವೆಯಾ ಬಡುವ? ಸರ ಕದ್ದ ಕಳ್ಳನಾದ ಈ ಮನೆಯಲ್ಲಿ ನೀನಿರ್ಬೇಕು ಅಂದು, ಎಲ್ಲ ನಾನಿರ್ಬೇಕು ಅಂದು.
ಹೊಡೆಯಣ್ಣ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ಸರಕದ್ದ ಕಳ್ಳ ನೀನೇ ಎಂದು ಮಿಡಿಬೇಡ, ನಾನಿನ ಕಾಲಿಗೆ ಬೀಳುತ್ತೇನೆ.
ಸರಿ ಆಚೆ, ಸರಿ ಆಚೆ, ನಿರ್ಲಜ್ಜೆ. ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗಿಲ್ಲ.
ಸಿಕ್ಕ ಸಿಕ್ಕ ಗಂಡಸ ಜೊತೆ ಸಾಕಷ್ಟು ವಿರಸ ತುಂಬಿಕೊಂಡ ಬಂದ ಈ ಬಂಡ ಎನ್ನ ಕೈ ಹಿಡಿದಂತ ನಿನ್ನ ಚಂಡನಿಗಿಲ್ಲ ಅಂತ ಯೋಗ್ಯತೆ.
ಅಣ್ಣ, ಸತ್ಯ ಶಿರೋಮಣಿ ನನ್ನ ಹೆಂಡತಿಗೆ ಆಡಿದ ಈ ನುಡಿ ನನ್ನ ಅಣ್ಣ ಅದಿಯಂತೆ ನಿನ್ನನ್ನು ಸುಮ್ಮನೆ ಬಿಡುತ್ತೇನೆ. ಬೇರೆ ಯಾರಾದ್ರೂ ಆಡಿದ್ರೆ ಇಷ್ಟೊತ್ತಿಗೆ ಅವರ ಎದೆ ಗುಂಡಿಗೆಯನ್ನೇ ಸೀಳಿ ಬಿಸಿ ರಕ್ತವನ್ನೇ ಕುಡಿತಿದ್ದೆ. ಆದರೆ ಇಲ್ಲಿವರೆಗೆ ಈ ಮನೆಯಲ್ಲಿ ಉಂಡಿದ ಅನ್ನದ ಅಗಲಿನ ನನ್ನನ್ನು ಶಾಂತನಾಗಿ ಮಾಡ್ತಾ ಇದೆ.
ಇಷ್ಟೆಲ್ಲ ಕೋಪ ತುಂಬಿಕೊಂಡಿರುವ ನಿನ್ನ ಸೊಕ್ಕು ನನ್ನ ಹತ್ತಿರ ನಡೆಯುವುದಿಲ್ಲ. ಪಾಪ ತಂದೆ ತಾಯಿ ಸತ್ತ ಮಗ ಅಂತ ಮರೆಜಿಕಾದರೆ ನನ್ನ ಮೇಲೆ ನಿನ್ನ ಸವಾಲ್. ಶಿವರಾಮ್, ನಡೆ ನನ್ನ ಮನೆಯಿಂದ.
ಅಣ್ಣ, ನೀನಾದರೂ ಹೇಳಣ್ಣ ಈ ಅಣ್ಣನಿಗೆ, ಇಲ್ಲಿವರೆಗೆ ನಿಮ್ಮೊಂದಿಗೆ ಅಮೃತವನ್ನೇ ಉಂಡು ಈಗ ನಿಮ್ಮನ್ನೊಂದು ಅಗಲಿ ಹೋಗಲೇಬೇಕೇ?
ನನ್ನೊಂದಿಗೆ ಅಗಲಿ ಹೋಗದಿದ್ದರೆ, ನಿನಗೆ ನನ್ನೊಂದಿಗೆ ಇರುವ ಆಸೆ ಇದ್ದರೆ ನೀನಿವಳ ಕೊರಳಿಗೆ ಕಟ್ಟಿದ ತಾಳಿ ಈಗಲೇ ನನ್ನ ಎದುರಿಗೆ ಹರಿದು ಹಾಕು.
ಅಣ್ಣ,
ಅಂದಾಗ ಮಾತ್ರ ಈ ಮನೆಯಲ್ಲಿ ಸ್ಥಾನ. ಇರದಿದ್ದರೆ ನಡೆಯುವಳ ಕಟ್ಟಿಕೊಂಡು ನನ್ನ ಮನೆಯಿಂದ.
ಪ್ರತ್ಯಕ್ಷ ಪರಮಾತ್ಮನ ಸಾಕ್ಷಿಯಾಗಿ ಕೊರಳಿಗೆ ಕಟ್ಟಿದ ಮಾಂಗಲ್ಯ ಸರ್ವನ್ನು ಹರಿದಾಕಬೇಕು. ಅಣ್ಣ, ಹಿರಿಯಣ್ಣ, ಇವ ನಾಡು ಮಾತು ನಿನಗೆ ಸರಿ ಕಾಣುತ್ತಿದ್ದೇನಪ್ಪ? ನಾನು ಸರಕತ್ತೆ ಕಳನೆ ನಿಜವೆಂದು ನೀನು ನಂಬಿದರೆ ಈಗಲೇ ಕತ್ತು ಈಚೆಗೆ ಕೊಂಡು ಬಿಡಣ್ಣ ಸಂತೋಷದಿಂದ. ಆದರೆ ನಿರಪರಾಧಿ ಎನ್ನನ್ನು ಬೇದು ತಾಳಿ ಕಿತ್ತುವಂತೆ ಮಾತನಾಡಬೇಡ, ನಾನಿನ ಕಾಲಿಗೆ ಬರ್ತೇನೆ.
ಸರಿ ಆಚೆ ನೀಚ, ಜನ ಮೆಚ್ಚಿದ ಜಮೀನ್ದಾರ್ ಎಂಬ ಹೆಮ್ಮೆಯಿಂದ ಈ ಕಾರ್ಬಾರು ಮಾಡಿದ ಹೊರತು ನಿನ್ನ ನೀಯತ್ತಿನಿಂದ ಅಲ್ಲ. ಇಂದು ನನ್ನ ಮನೆ ಮುರಿತಿದ್ದಿ, ನಾಳೆ ಹೀಗೆ ಬಿಟ್ಟರೆ ಸಮಾಜವನ್ನು ಹಾಳು ಮಾಡಿ ಬಿಡುತ್ತೀಯ.
ಏನದು ನಿನ್ನ ತಮ್ಮನಿಗೆ ಚುಚ್ಚಿ ಚುಚ್ಚಿ ಮಾತನಾಡುವುದು? ನಿಜವಾಗ್ಲೂ ಕಳವು ಮಾಡುವ ವ್ಯಕ್ತಿ ಅಲ್ಲಪ್ಪ, ಅಲ್ಲ.
ಏಯ್, ಈ ಕಳ್ಳನ ಮಾತು ನೀನು ನಂಬುವುದಾದರೆ ನಡಿ ನೀನು ನನ್ನ ಮನೆಯಿಂದ ಹೊರಗೆ.
ಅಣ್ಣ,
ಇವನೊಂದಿಗೆ ಏಕೆ ವಾದಿಸಿ ನಿಮ್ಮ ಮಾನವನ್ನು ನೀವು ಕಳೆದುಕೊಳ್ತೀರಿ? ನನಗೆ ಬಂದ ಕರ್ಮವನ್ನು ನಾನೇ ಊಟ ಮಾಡುತ್ತೇನೆ. ತಗೊಳ್ಳೋಣ ನಿನ್ನ ಚಿನ್ನದ ಸರವನ್ನು.
ಈ ಜೀವನ ಆ ಬ್ರಹ್ಮನ ಇದು ಒಂದು ಬಯಲಾಟ.
ಅಣ್ಣ, ಇದೆಂತ ಮಾತನ್ನ?
ಇನ್ನೊಂದು ಕ್ಷಣ ಕೂಡ ಅವಕಾಶವಿಲ್ಲ. ಹಾ, ನಡೆ ನನ್ನ ಮನೆಯಿಂದ ಹೊರಗೆ.
ಅಣ್ಣ, ಹಿರಿಯಣ್ಣ, ಕುರಿ ಕಾವ ಕುರುಬನೊಬ್ಬ ತಾನು ಸಾಕಿದ ಕುರಿಯನ್ನೇ ಕಟುಕರಿಗೆ ಕೊಟ್ಟಂತೆ ನನ್ನನ್ನು ಸಾಕಿ ಸಲಹೆ ದೊಡ್ಡನನ್ನು ಮಾಡಿ ಕಟುಕರಿಗೆ ಕೊಟ್ಟಿಯೇನಣ್ಣ? ನಾನು ಮಾಡಿದ ಅಪರಾಧವಾದರೂ ಏನಣ್ಣ?
ಮತ್ತೆ ಮತ್ತೆ ಅದನ್ನೇ ಬೊಗಳಿದರೆ ನಿನ್ನನ್ನು ಕಟ್ಟಿ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಹುಷಾರ್.
ಅಣ್ಣ
ಅಣ್ಣ ಅಣ್ಣ, ಹಿರಿಯಣ್ಣ, ನಾನು ನಿಮ್ಮ ಒಡ ಹುಟ್ಟಿದ ತಮ್ಮನಲ್ಲ ಎಂದು ನನಗೆ ಈ ಶಿಕ್ಷೆ. ಆಗಲಿ ಅಪ್ಪ, ಆಗಲಿ. ಹುಟ್ಟಿಸಿದ ಆ ದೇವರಿಗೆ ಗೊತ್ತಿರಲಿ ನನ್ನ ಸ್ಥಿತಿಗತಿ. ಬಾ ನಾ ಬಾ, ಇಲ್ಲಿವರೆಗೆ ನಿಮ್ಮೊಂದಿಗೆ ಆಡಿದ ಈ ಕೈಗಳು ನಿಮ್ಮನ್ನೊಂದು ಸಾರಿ ತಪ್ಪಬೇಕಂತ ಆದರಿಸಿದೆ. ಬಾ ನಾ ಬಾ.
ನಿನ್ನ ವೇದನೆ ನೋಡಿ ನಾನು ಬದುಕಲಾರೆಪ್ಪ ಶಿವರಾಮ, ಬದುಕಲಾರೆ.
ನೀನು ಬದುಕುಳಿಲೇಬೇಕನ್ನ, ನೀನು ಬದುಕುಳಿಲೇಬೇಕು. ಒಂದೊಂದು ದಿನ ನಿನ್ನ ತಮ್ಮಂದರ ಚರಿತ್ರೆ ಕಣ್ತುಂಬ ನೋಡಲು ಬದುಕುಳಿಲೇಬೇಕು. ಆದರೆ ಈ ನಿನ್ನ ಒಡಲಿನಿಂದ ಹೊರ ಹೋಗು ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡೋಣ.
ಏನು ಶಿವರಾಮ, ಇವನ ನುಡಿಯ ಕೇಳಿ ಮಾಯಾಜಾಲಕ್ಕೆ ನಾನು ನಿನಗೆ ಆಶೀರ್ವಾದ ಮಾಡುವ ಶಕ್ತಿ ಕೂಡ ಕಳೆದುಕೊಂಡಿದ್ದೇನಪ್ಪ, ಕಳೆದುಕೊಂಡಿದ್ದೇನೆ. ಆದರೆ ಒಂದು ಮಾತು, ನ್ಯಾಯಕ್ಕೆ ತಲೆಬಾಗಿ ಧರ್ಮವೇ ನನ್ನ ಉಸಿರೆಂದು ನಡೆದ ಬಂದ ಈ ವಂಶದ ಕೀರ್ತಿ ತಾ ಮಗನೇ ತಾ. ಪಾರ್ವತಿ, ಪಾರ್ವತಿ, ಪತಿಯೇ ಪರಮಾತ್ಮನೆಂದು ನಂಬಿ ನಡೆಯಮ್ಮ, ನಂಬಿ ನಡಿ.
ಆಯ್ತು ಮಾವ, ನೀನು ಹಾಕಿಕೊಟ್ಟ ದಾರಿ ನನಗೆ ದಾರಿ ದೀಪ. ನೀನು ಹೇಳಿದ ಮಾತೇ ನನಗೆ ವೇದವಾಕ್ಯ. ನನ್ನ ಪಾಲಿಗೆ ಮಾಣಿಕ್ಯ ಅಂತ ನಾ ತಿಳ್ಕೊಂಡು ನನ್ನ ಪತಿಯ ಸೇವೆ ಮಾಡಿ ಋಣ ಮುಕ್ತಗೊಳ್ತೀನಿ ಮಾವ.
ಅಮ್ಮ ಗ್ರಾಮಾತೆ, ಉಟ್ಟ ಬಟ್ಟೆಯಿಂದ ಕಳ್ಳರೆಂದು ಹೊರ ಹೋಗುವ ಈ ನಿನ್ನ ಮಕ್ಕಳಿಗೆ ನೀನಾದರೂ ಆಶೀರ್ವಾದ ಮಾಡಮ್ಮ ಮಾ ಮಾತೆ. ನಿನಗೆ ನನ್ನ ಕಡೆ ನಮಸ್ಕಾರಗಳು ಅಣ್ಣ, ನಾನಿನ್ನು ಬರುತ್ತೇನೆ.
ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗವೇ ನಿಜ ಧರ್ಮ. ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗವೇ ನಿಜ ಧರ್ಮ.
ಏಯ್, ನೀನ್ ಯಾಕೆ ಅಳುತ್ತಾ ನಿಂತಿರ್ಲಿ? ನಿನ್ನ ಪಾಡಿಗೆ ನಾನು ನಡಿ ಒಳಗೆ.
ತಮ್ಮ ಬಲರಾಮ, ವಿಧಿ ವೀರಾಟವೇ, ನನ್ನಿಂದಲೂ ನನ್ನ ತಮ್ಮನ ಈ ಮನೆ ಬಿಟ್ಟು ದೂರ ಹೋಗಲೆಂದು ಪರದೆಯ ನನ್ನ ಹಣೆ ಭಾರವನ್ನು ತಂದೆ ತಾಯಿಗಳನ್ನು ಕಳೆದುಕೊಂಡ ಪರದೇಶಿ ನಾವು ಉಣಿಸಿದ ಕೈ ತುತ್ತು ಕಳಚಿ ಹೋಯಿತೆ. ನಾನು ಹೇಗೆ ಬಿಟ್ಟರಲಿ ಅವನನ್ನು?
ಅನು ಸುಖ ಒಂದೇ ಗುರಿ.
ತಮ್ಮ ತಮ್ಮ ತಮ್ಮಗೌಡ್ರ, ನಿಮ್ಮನ್ನ ಸಣ್ಣರಿದ್ದಾಗ ಮಾದೇವ ಸ್ವಾಮಿ ಗುಡಿಗೆ ಒಬ್ಬನ ಹೇಗೆ ಕುಂದಿರ್ಸ್ಕೊಂಡು ನಿಮ್ಮನ್ನ ಎತ್ಕೊಂಡು ಮುತ್ಯರ್ಥ ಕುಕ್ಕಿದ್ದೆ. ಆದ್ರಪ್ಪ ಇವತ್ತ ನಮ್ಗಿಂತ ಸಣ್ಣವರಾಗಿ ಎಲ್ಲಿ ಹಿಡಿದು ಬಡಿಯಂಗ ಬಡಿಯಂಗ ಮಾಡು. ಅಯ್ಯೋ ವಿದ್ಯೆ
ನೀರ ಮೇಲಿನ ಗುಳ್ಳೆ.
ನಿಜವಲ್ಲ ಹರಿಯೇ, ನೀರ ಮೇಲಿನ ಗುಳ್ಳಿ ನಿಜವಲ್ಲ ಹರಿಯೇ,
ತಮ್ಮ.
ಎಲೆ ವಿಧಿ ವೀರಾಟ,
ಯಾರಿಗೆ ಯಾರಂಟೋ ಎರವಿನ ಸಂಸಾರ, ಯಾರಿಗೆ ಯಾರಂಟೋ ಎರವಿನ ಸಂಸಾರ.
ಎಲೆ ವಿಧಿ ವೀರಾಟವೇ.
ನೀರ ಮೇಲಿನ ಗುಳ್ಳಿ ನಿಜವಲ್ಲ ಹರಿಯೇ, ನೀರ.